ಮಗು, ನನ್ನ ಪ್ರೀತಿಯ ಕಂದನೆ, ನಿನಗಾಗಿಯೂ ನೀನು ದಿನನಿತ್ಯ ಪ್ರಾರ್ಥನೆ ಮಾಡಿಕೊಳ್ಳುತ್ತೀಯ, ಹಾಗೆ ಬೇರೆಯವರಿಗಾಗಿಯೂ ಪ್ರಾರ್ಥನೆಯನ್ನ ಮಾಡಿಕೊಳ್ಳುತ್ತೀಯ. ನಿನ್ನ ನಿಸ್ವಾರ್ಥ ಭಾವವೇ ನನಗೆ ಇಷ್ಟ ಕಂದ. ನಿನ್ನ ಒಂದು ಪ್ರಾರ್ಥನೆಯಿಂದ ನಿನ್ನ ಜೀವನದ ಜೊತೆಗೆ ಅವರ ಜೀವನದಲ್ಲೂ ಬದಲಾವಣೆಯಾಗಬಹುದು. ನಿನ್ನ ಪುಣ್ಯವೃದ್ಧಿಗೆ ಇದು ಕಾರಣವಾಗುತ್ತದೆ ಕಂದ. ನಿನ್ನನ್ನೇ ನಿನ್ನ ಕುಟುಂಬ ಅವಲಂಬಿಸಿದೆ. ನಿನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚಿರಬೇಕು ಮಗು. ಹಾಗಾಗಿ ಈ ನಿನ್ನ ಗುರುವೇ ನಿನ್ನ ಆತ್ಮದ ವಾಸವಾಗಿದ್ದಾರೆ ಕಂದ. ನಿನ್ನ ಎದುರಿಗೆ ಅವರ ಪ್ರೀತಿಯನ್ನ ತೋರಿಸದಿದ್ದರೂ ಅವರೆಲ್ಲರೂ ನಿನ್ನನ್ನು ಪ್ರೀತಿಸುತ್ತಾರೆ. ಒಮ್ಮೊಮ್ಮೆ ಎಲ್ಲರಿಗೂ ಪ್ರೀತಿಯನ್ನ ವ್ಯಕ್ತಪಡಿಸಲು ಬರುವುದಿಲ್ಲ ಕಂದ. ನಿನ್ನ ಇಷ್ಟು ವರ್ಷದ ತಾಳ್ಮೆಗೆ ಫಲ ಕೊಡುತ್ತೇನೆ ಕಂದ. ನಂಬಿಕೆ ಇಡು. ಆ ಸಮಯ ಬಂದಾಗಲೇ ನಿನಗೆ ನನ್ನ ಮಾತುಗಳು ಅರಿವಾಗುತ್ತವೆ. ನಕಾರಾತ್ಮಕವಾಗಿ ಯೋಚಿಸುವ, ಮಾತನಾಡುವ ಜನರಿಂದ ಕೊಂಚ ದೂರವೇ ಇರು ಮಗು. ಜೀವನದಲ್ಲಿ ಸರಿಯಾದ ಆಯ್ಕೆ ಮಾಡು. ಈಗಾಗಲೇ ನಿನ್ನಿಂದಾದ ತಪ್ಪಿನ ಆಯ್ಕೆಯಿಂದಾಗಿ ಜೀವನದಲ್ಲಿ ಬಹಳಷ್ಟು ಕಷ್ಟಪಡುತ್ತಿರುವೆ. ಖಂಡಿತವಾಗಿಯೂ ನಾನು ಆ ತಪ್ಪುಗಳನ್ನು ಸರಿಪಡಿಸುತ್ತೇನೆ. ಆ ತಪ್ಪುಗಳನ್ನು ಸರಿಪಡಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ ಕಂದ. ನಿನಗೆ ಜ್ಞಾನ ಕಡಿಮೆಯಾಗಿದ್ದರೆ ನನ್ನಲ್ಲಿ ಕೇಳಿಕೊ. ನಾನು ಹಂಗಿಸದೆ ಉದಾರ ಮನಸ್ಸಿನಿಂದ ಸದಾ ಕೊಡುತ್ತಲೇ ಇರುತ್ತೇನೆ ಮಗು. ವಿಶ್ವಾಸವಿಡು, ನಾನಿದ್ದೇನೆ. ನನ್ನ ಬಳಿ ನಿನ್ನ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವಿದೆ. ಒಳ್ಳೆಯದರ ಕಡೆ ಸಾಗುತ್ತಿರುವ ನಿನ್ನನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಕಂದ. ನಾನೇ ನಿನ್ನ ಜೊತೆಯಲ್ಲಿರುವಾಗ ನೀನು ಎಂದಿಗೂ ಒಬ್ಬಂಟಿ ಎಂದು ಭಾವಿಸಬೇಡ. ನಿನ್ನ ಧೈರ್ಯವೇ ನಿನ್ನ ಜೀವನದಲ್ಲಿ ಮುನ್ನಡೆಸುವ ನಾವಿಕ. ನೀನು ಮಾಡುವ ಕೆಲಸ ಚಿಕ್ಕದಾದರೂ ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ನಿನಗೆ ಒಳ್ಳೆಯ ಫಲವೇ ಕೊಡುವೆ. ಸಮಸ್ತ ಶಕ್ತಿ ನನ್ನಲ್ಲೇ ಇದೆ ಕಂದ, ಗುರುತಿಸು. ನನ್ನ ಶಕ್ತಿಯ ಸಮಸ್ತ ಊರ್ಜೆಗಳು ನಿನ್ನಲ್ಲೂ ಇವೆ ಕಂದ. ಅವುಗಳನ್ನು ಅನುಭವಿಸು, ಜಾಗೃತಗೊಳಿಸು. ನೀನು ಅಸಮರ್ಥನೆಂದು ಭಾವಿಸಿ ನಿರಾಸೆಯಾಗಬೇಡ. ನೀನು ಏನನ್ನಾದರೂ ಮಾಡಬಲ್ಲೆ ಮತ್ತು ಎಲ್ಲವನ್ನ ಸಾಧಿಸಬಲ್ಲೆ. ನೀನು ಮಾಡುವ ಕೆಲಸದ ಆರಂಭದಲ್ಲಿ ಫಲ ಸಿಗುತ್ತಿಲ್ಲ ಅಂದು ನಿರಾಸೆ ಬೇಡ ಕಂದ. ನಿನ್ನ ಶ್ರಮವನ್ನು ನಾನು ನೋಡುತ್ತಿರುವೆ. ಅದಕ್ಕೆ ತಕ್ಕ ಫಲಗಳೇ ಸಿಗುವಂತೆ ಮಾಡುತ್ತೇನೆ. ನಿರಂತರವಾಗಿ ತನ್ನ ಕೆಲಸವನ್ನ ನಿಷ್ಠೆಯಿಂದ ಮಾಡುತ್ತಿರುವ ಸೂರ್ಯನನ್ನ ನೋಡಿ ಕತ್ತಲೆ ಎಂದಿಗೂ ಭಯಪಡುತ್ತದೆ. ಹಾಗೆಯೇ ನಿನ್ನ ನಿರಂತರ ಪರಿಶ್ರಮವನ್ನು ನೋಡಿ ನಿನ್ನ ದುರ್ಬಲತೆ, ನಿರಾಸೆ, ಸೋಲು ಕೂಡ ಹಿಂದೆ ಸರಿಯುತ್ತದೆ ನಿನ್ನ ಒಳ್ಳೆಯ ಗುಣಗಳಿಗೆ ಕಂದ. ಮಗು, ಪ್ರೇಮ, ಪ್ರಾಮಾಣಿಕತೆ, ಕರುಣೆ, ಸೇವೆ, ಮನದ ಪರಿಶುದ್ಧತೆ ಈ ವಿಚಾರಗಳು ಇರುವ ನಿನ್ನನ್ನು ಯಾರೂ ಸೋಲಿಸಲಾರರು ಕಂದ. ಒಂದು ಒಳ್ಳೆಯ ಉದ್ದೇಶ, ಒಳ್ಳೆಯ ಯಶಸ್ಸಿನ ಜೊತೆಗೆ ಈ ಗುರುವೇ ನಿನ್ನ ಜೊತೆಗೆ ಸದಾ ಇರುವಂತೆ ಮಾಡುತ್ತದೆ ಮಗು. ಮೊದಲು ಸೋಲಾಯಿತು ಎಂದು ಚಿಂತಿಸಬೇಡ. ಈ ಸಮಯವು ಅನಂತವಾಗಿದೆ. ಮೌನವಾಗಿ ಮುಂದೆ ಸಾಗು. ನಿಧಾನವಾಗಿ ನಿನ್ನ ಆತ್ಮಶಕ್ತಿಯನ್ನ ಒಗ್ಗೂಡಿಸು. ನಿನ್ನ ಜೀವನದಲ್ಲಿ ಬೆಳಕು ತರುತ್ತೇನೆ ಕಂದ. ದಿನದಲ್ಲಿ ಒಮ್ಮೆಯಾದರೂ ಮೌನವಾಗಿ ಆದರೂ ಸರಿ ನಿನ್ನೊಂದಿಗೆ ನೀನು ಮಾತನಾಡು. ಏಕೆಂದರೆ ನೀನು ಕೂಡ ಅದ್ಭುತ ವ್ಯಕ್ತಿತ್ವ ಹೊಂದಿದ ಶಕ್ತಿಯುಳ್ಳ ವ್ಯಕ್ತಿಯಾಗಿದ್ದೀಯ ಮಗು.
ಬಾಯಿ ತೆರೆದು ಮಾತನಾಡು ಎಂದಲ್ಲ ಇದರರ್ಥ. ಮೌನವಾಗಿ ನಿನ್ನ ಆತ್ಮದಲ್ಲಿರುವ ನನ್ನೊಂದಿಗೆ ಮಾತನಾಡು ಕಂದ. ಆ ಸಮಯದಲ್ಲಿ ನಿನ್ನ ಮನಸ್ಸಿನ ಒತ್ತಡ ದೂರವಾಗುತ್ತದೆ, ದೇಹ ಮನಸ್ಸು ಹಗುರವಾಗುತ್ತದೆ, ನಿನ್ನ ಶಕ್ತಿ ನಿನ್ನಲ್ಲೇ ಊರ್ಜೆಗೊಳ್ಳುತ್ತದೆ, ನಿನ್ನಲ್ಲಿ ಆತ್ಮಶಕ್ತಿ ಜಾಗೃತವಾಗುತ್ತದೆ. ಸೋಲಿಲ್ಲದ ಜೀವನವೇ ಇಲ್ಲ ಮಗು. ಎಲ್ಲರೂ ಇಲ್ಲಿ ಒಂದಲ್ಲ ಒಂದು ಸೋಲನ್ನ ಕಂಡಿರುವವರೇ ಇದ್ದಾರೆ ಮಗು. ಸೋತವರು ಎಂದಿಗೂ ಚಿಂತಿಸುತ್ತಾ ಮೂಲೆ ಗುಂಪಾಗಿದರೆ ಸಾಧನೆಗಳೇ ಈ ಲೋಕದಲ್ಲಿ ಇರುತ್ತಿರಲಿಲ್ಲ ಕಂದ, ಸಾಧಕರೂ ಇರುತ್ತಿರಲಿಲ್ಲ. ಏ ಸೋತ ಮಗುವೆ, ಕೇಳು. ನಿನ್ನ ಒಂದು ಕ್ಷಣದ ಮೌನದ ಸಹನೆ ಮುಂದೆ ಬರುವ ಬೆಟ್ಟದಷ್ಟು ಅಪಾಯವನ್ನ ದೂರ ಮಾಡುತ್ತವೆ. ಅದೇ ಆ ಸೋತ ಕ್ಷಣ ನೀನು ತೋರುವ ಅಸಹನೆ ನಿನ್ನ ಇಡೀ ಜೀವನ ನಾಶ ಮಾಡಿಬಿಡುತ್ತದೆ. ಅದಕ್ಕಾಗಿ ಯಾವುದೇ ಸಂದರ್ಭದಲ್ಲೂ ಸಹನೆ ಕಳೆದುಕೊಳ್ಳಬೇಡ. ನಿನ್ನ ಯೋಚನೆಗೆ ಹಾಗೆ ಯೋಜನೆಗೆ ತಕ್ಕ ಹಾಗೆ ನಿನ್ನ ಜೀವನ ನಿರ್ಮಾಣಗೊಳಿಸುವ ಗುರುವೇ ನಾನಾಗಿ ಬಂದಿರುವೆ ನಿನ್ನ ಜೀವನದಲ್ಲಿ ಕಂದ. ನಿನ್ನನ್ನು ನೀನು ಬಲಹೀನ ದುರ್ಬಲನೆಂದುಕೊಂಡರೆ ಅದೇ ಆಗುತ್ತೀಯ. ಶಕ್ತಿವಂತ ನಾನು, ನನ್ನ ಜೊತೆ ನನ್ನ ಗುರುವಿದ್ದಾರೆ, ನನ್ನಲ್ಲಿ ಅವರ ಅಂಶವಿದೆ ಎಂದು ನೀನು ಭಾವಿಸಿ ನಡೆದರೆ ಶಕ್ತಿವಂತ, ನೀನು ಶಕ್ತಿವಂತನೇ. ತೀರ್ಮಾನ ನಿನಗೆ ಬಿಟ್ಟಿದ್ದೇನೆ. ಆಗಾಗ ಕೆಲವು ಆಯ್ಕೆಗಳನ್ನು ನಿನಗೇ ಮಾಡಲು ಅವಕಾಶ ಮಾಡಿಕೊಡುತ್ತೇನೆ ಕಂದ. ಮಗು, ನಾನು ಯಾರ ಹಣೆಯ ಬರಹವನ್ನು ತಪ್ಪಾಗಿ ಬರೆಯುವುದಿಲ್ಲ ಕಂದ. ನೀನು ನಿನ್ನ ಆಲೋಚನಾ ವಿಧಾನ ಹಾಗೂ ಜೀವನದಲ್ಲಿ ನೀನು ಯೋಚಿಸದೆ ತೆಗೆದುಕೊಳ್ಳುವ ನಿರ್ಧಾರದಿಂದ ಸರಿ ತಪ್ಪುಗಳಾಗಿ ಬಿಡುತ್ತವೆ ಜೀವನದಲ್ಲಿ. ನೀನು ಅವುಗಳಿಗೆ ಜವಾಬ್ದಾರಿಯನ್ನ ನನ್ನನ್ನಾಗಿ ಮಾಡುತ್ತೀಯ. ಆದರೂ ಚಿಂತೆ ಇಲ್ಲ ಕಂದ, ನಾನು ಅವುಗಳನ್ನು ಸಂಪೂರ್ಣವಾದ ಮನಸ್ಸಿನಿಂದ ಸ್ವೀಕರಿಸುತ್ತೇನೆ. ನೀನು ನಂಬಿಕೆ ಇಟ್ಟು ನಾನಿದ್ದೇನೆ ಅಂದುಕೊಂಡು ಅವುಗಳನ್ನಾದರೂ ನೀನು ನನಗೆ ಅರ್ಪಿಸುತ್ತೀಯಲ್ಲವೇ? ಆಗಲಾದರೂ ನಾನು ನಿನ್ನಲ್ಲಿ ನಾನಿರುವೆನೆಂಬ ನಂಬಿಕೆ ಕಡಾಖಂಡಿತವಾಗಿ ಮೂಡುತ್ತದೆ ಅಲ್ಲವೇ ಕಂದ? ಒಂದೇ ಒಂದು ಮಾತನ್ನ ಹೇಳುತ್ತೇನೆ ಕೇಳು. ಪ್ರಾರಬ್ಧ ಕರ್ಮವೇ ಆಗಲಿ, ನಿನ್ನ ಪಾಪಗಳನ್ನೇ ಆಗಲಿ, ನೀನು ಅನುಭವಿಸುವ ಯೋಗವಿದ್ದಲ್ಲೂ ಕೂಡ, ಅಂತಹ ಸಂದರ್ಭ ನಿನ್ನ ಜೀವನದಲ್ಲಿ ಬಂದಾಗಲೂ ಕೂಡ ನೀನು ನನ್ನಲ್ಲಿ ಶರಣಾಗಿ ನನ್ನ ಪಾದಗಳ ಮೇಲೆ ಸಂಪೂರ್ಣವಾಗಿ ಅವುಗಳನ್ನು ಅರ್ಪಿಸಿದರೆ, ನೀನು ಪಶ್ಚಾತ್ತಾಪ ಪಟ್ಟು ನಂಬಿಕೆ ಇಟ್ಟು ನನ್ನೆಡೆಗೆ ಬಂದರೆ ಖಂಡಿತವಾಗಿ ನಾನು ಅವುಗಳನ್ನು ಭರಿಸುತ್ತೇನೆ. ನಿನ್ನ ಹಣೆಯ ಬರಹವನ್ನೂ ಕೂಡ ಬದಲಿಸುತ್ತೇನೆ ಕಂದ. ಮತ್ತೊಮ್ಮೆ ನಿನಗೆ ಬದುಕಲು ಅವಕಾಶ ಕೊಡುತ್ತೇನೆ. ಹಾಗೆ ನಿನ್ನ ಇಚ್ಛೆಗಳನ್ನು ಕೂಡ ನಾನು ಪೂರ್ಣಗೊಳಿಸಿಕೊಡುತ್ತೇನೆ ಮಗು. ನೀನು ಬದಲಾಗಬೇಕಷ್ಟೇ ಕಂದ. ಅಧಿಕವಾಗಿ ಮನುಷ್ಯನ ಜೀವನವನ್ನು ಕಾಡುತ್ತಿರುವ ರೋಗವೆಂದರೆ ಮತ್ತೊಬ್ಬರ ಒಳಿತನ್ನ ನೋಡಿ ಅಸೂಯೆ ಮತ್ಸರಪಟ್ಟು ತನ್ನಲ್ಲಿ ದುರ್ಬಲತೆಗಳನ್ನು ಕಂಡುಕೊಳ್ಳುವುದಾಗಿದೆ ಕಂದ. ನಿನ್ನ ಜೀವನದಲ್ಲಿ ಕಷ್ಟದ ಸಮಯದಲ್ಲಿ ನಿನ್ನ ಜೊತೆ ಇದ್ದವನನ್ನ, ಹಾಗೆ ಸಮಸ್ಯೆಯ ಸುಳಿಯಲ್ಲಿ ನಿನ್ನನ್ನ ತೊರೆದವರನ್ನ, ಮುಖ್ಯವಾಗಿ ನಿನ್ನ ಕಷ್ಟದ ಸಮಸ್ಯೆಗೆ ಕಾರಣರಾದವರನ್ನ ಎಂದಿಗೂ ಮರೆಯಬೇಡ ಮಗು. ಅವರೇ ನಿನ್ನ ಗೆಲುವಿನ ಮೆಟ್ಟಿಲುಗಳಾಗಿದ್ದಾರೆ. ಕಷ್ಟದಲ್ಲಿ ನಿನ್ನ ಜೊತೆ ನಿಂತವನು ನಿನಗೆ ಮಾರ್ಗದರ್ಶಕನಾಗುತ್ತಾನೆ. ಹಾಗೆ ಸಮಸ್ಯೆಯ ಸುಳಿಯಲ್ಲಿ ನಿನ್ನನ್ನು ತೊರೆದವನನ್ನ, ಮುಖ್ಯವಾಗಿ ನಿನ್ನ ಕಷ್ಟದ ಸಮಸ್ಯೆಗೆ ಕಾರಣರಾದವರು ಕಾರಣರಾಗುತ್ತಾರೆ ಕಂದ. ಹಾಗಾಗಿ ನಿರಾಸೆಗೊಳ್ಳಬೇಡ, ಚಿಂತೆ ಮಾಡಬೇಡ. ಜೀವನದಲ್ಲಿ ನಿನ್ನಿಂದ ಎಲ್ಲವೂ ಸಾಧ್ಯ. ನೀನು ಸಾಧಿಸಲಾರದ್ದನ್ನ ನಾನು ಸೃಷ್ಟಿಯೇ ಮಾಡಿಲ್ಲ ಕಂದ.
ಇಲ್ಲಿ ಎಲ್ಲವೂ ಸಾಧನೆಗೆ ಸಾಧ್ಯವಾಗಿದೆ ಮಗು. ಆಸ್ತಿ ಶ್ರೀಮಂತಿಕೆ ಇದ್ದ ತಕ್ಷಣ ಅದೃಷ್ಟವೂ ಅಲ್ಲ ಕಂದ. ಅದೃಷ್ಟವೆಂದರೆ ಹೊಟ್ಟೆ ತುಂಬ ಊಟ, ದೇಹದ ತುಂಬ ಆರೋಗ್ಯ, ಕಣ್ತುಂಬ ಚಿಂತೆ ಇಲ್ಲದೆ ನಿದ್ದೆ ಮಾಡುವುದು, ಹಾಗೆ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ದಿನನಿತ್ಯ ದುಡಿಯುವುದು. ಹಾಗೆ ಮಗು, ಬೆನ್ನ ಹಿಂದೆ ನಿಂತು ಮಾತನಾಡಿಕೊಳ್ಳುವವರ ಕಡೆಗೆ ಗಮನ ಕೊಡದೆ ಇರುವುದು ಕಂದ. ಮಗು, ನಿನ್ನ ಶಕ್ತಿ ಕೇವಲ ಹಣವಲ್ಲ, ನಿನ್ನ ಒಳ್ಳೆಯ ಧರ್ಮ, ಒಳ್ಳೆಯ ಕರ್ಮ, ಒಳ್ಳೆಯ ತನ ಕಂದ. ನಿನ್ನ ಮನಸ್ಸಿನ ಪರಿಶುದ್ಧತೆಯಲ್ಲಿದೆ ಮಗು ನಿನ್ನ ಶ್ರೀಮಂತಿಕೆ. ನನ್ನನ್ನು ನಂಬಿದ ನಿನ್ನ ಜೀವನದಲ್ಲಿ ಯಾವ ಯೋಗವಿದೆಯೋ, ಯಾವ ಅದೃಷ್ಟವಿದೆಯೋ ಅವುಗಳಿಗೆ ಅಡ್ಡವಿರುವ ಎಲ್ಲ ಗೋಡೆಗಳನ್ನು ನಾನು ಸರಿಸಿಬಿಡುತ್ತೇನೆ. ಖಂಡಿತವಾಗಿಯೂ ಆ ಅದೃಷ್ಟ, ಆ ಯೋಗವನ್ನು, ಆ ಗೆಲುವನ್ನು, ಆ ಯಶಸ್ಸನ್ನು ನಾನು ನಿನಗೆ ಕೊಡುತ್ತೇನೆ. ಕೊಡಲಿಕ್ಕಾಗಿಯೇ ನಾನು ನಿನ್ನ ಜೀವನವನ್ನು ಪ್ರವೇಶಿಸಿದ್ದೇನೆ ಕಂದ. ನಿನ್ನ ಮನಸ್ಸಿನ ಶುದ್ಧತೆಯ ಕರ್ಮಗಳಿಗೆ ತಕ್ಕ ಫಲ ಜೀವನದುದ್ದಕ್ಕೂ ಬದಲಾಗುತ್ತಲೇ ಫಲದ ರೂಪದಲ್ಲಿ ಸಿಗುತ್ತವೆ. ಅವುಗಳನ್ನು ನೀಡಲೇ ನಾನು ಬಂದಿದ್ದೇನೆ ಮಗು, ಚಿಂತೆ ಬೇಡ. ಗುರುವೇ ನಿನ್ನ ಬಳಿ ಇದ್ದಾರೆ. ಯಾರಿಗಾಗಿಯೂ ಹೆದರುವ ಅವಶ್ಯಕತೆ ಇಲ್ಲ ಕಂದ. ಬ್ರಹ್ಮಾಂಡವೇ, ಈ ಸೃಷ್ಟಿಯೇ ನಾನಾಗಿದ್ದೇನೆ. ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ಏಕೆಂದರೆ ನಿನ್ನ ಕೈಯನ್ನ ನಾನು ಹಿಡಿದಿದ್ದೇನೆ ಮಗು. ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.